ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನು ಇವತ್ತಿನ ಗಡ್ಡೂರು ಪಂಚಾಯತಿ ಚೌಡೇನಹಳ್ಳಿ ಗ್ರಾಮದಲ್ಲಿ ಮೇಲ್ಮರುವತ್ತೂರ ದೇವಸ್ಥಾನಕ್ಕೆ ದೇವರ ದರ್ಶನ ಮಾಡೋಕೆ, ತಾಯಿ ಆಶೀರ್ವಾದ ಪಡ್ಕೊಳ್ಳೋಕ್ಕೆ ಇಲ್ಲಿಂದ ಬಸ್ಸನ್ನ ಒಂದು ಪೂಜೆ ಕಾರ್ಯಕ್ರಮ ಮಾಡಿ ಕಲಿಸಲು ಒಂದು ಪೂಜೆ ಕಾರ್ಯಕ್ರಮನ ಆಚರಿಸಲಾಗಿಂತ ಊರಿನ ನಮ್ಮ ರವಿ ಅವರು ಮತ್ತು ಸೀನನ್ ಅವರು, ರವಿ ಅವರು, ಶಂಕರಪ್ಪನವರು ಮತ್ತು ಎಲ್ಲ ನಾಯಕರು ಮತ್ತು ಮುಖಂಡರು ಮತ್ತು ಓಂ ಶಕ್ತಿ ಮಾಲ್ದಾರರು ಎಲ್ರಿಗೂ ನಮಸ್ಕರಿಸ್ತಾ, ಈ ದಿನ ನಮ್ಮ ರವಿಯವರು ಎಲ್ಲ ತಾಯಂದಿರು ಹೋಗಿ ಆ ದೇವರ ದರ್ಶನ ಮಾಡ್ಕೊಂಡ್ ಬರ್ಬೇಕು, ಎಲ್ಲರೂ ಊರೆಲ್ಲ ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ರವಿ ಪಾಪ ಎಲ್ಲದರಲ್ಲೂ ಸಹ ಮುಂದೆ ಹೋಗಿ, ನಾನು ಒಂದು ಬಡವರಿಗೆ ಯಾವುದೇ ಒಂದು ತೊಂದರೆ ಆದ್ರೂ ಸಹ ನಾನು ನೋಡೋಕ್ಕಾಗಲ್ಲ ಅಂತ ಹೇಳಿ ಎಲ್ಲದರಲ್ಲೂ ಹೋಗಿ ಯಾವುದೇ ಒಂದು ಸ್ಕೂಲ್ ಆಗ್ಲಿ, ಒಂದು ದೇವಸ್ಥಾನ ಆಗ್ಲಿ, ಒಂದು ರೋಡ್ ಆಗ್ಲಿ ಮತ್ತು ಸಾರ್ವಜನಿಕ ಯಾವುದೇ ಒಂದು ಇದ್ರೂ ನಾನು ಹೋಗಿ ಅಂತ ಹೋಗಿ ಅವ್ರು ಹೋಗೋ ಮಾಡುವಂತ ಸವಾಸ ಇದು ಸಾಹಸ. ಯಾಕಂದ್ರೆ ಎಲ್ಲದಕ್ಕೂ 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 ಸಹ ನಮ್ಮ ಹಾಗೆ ನಮ್ಮ ಊರಿಗೆ MLA ಬರಬೇಕು, ನಾಯಕರು ಬರಬೇಕು, ಮುಖಂಡರು ಬರಬೇಕು. ಯಾವ್ದು ದೇವಸ್ಥಾನ ಒಂದು ಪೂಜೆ ಆಗ್ಲಿ, ಹಬ್ಬದ ಒಂದು ಇದಾಗ್ಲಿ, ಒಂದು ಮದುವೆ ಕಾರ್ಯಕ್ರಮ ಆಗ್ಲಿ, ನಮ್ಗೆ ನಮ್ಮ ಶಾಸಕರು ಬರಬೇಕು, ನಮ್ಮ ಮುಖಂಡರು ಬರ್ಬೇಕು ಅಂತೇಳಿ ಎಲ್ಲರನ್ನೂ ಕರ್ಕೊಂಡು ಹೋಗೋ ಆ ಕಾರ್ಯಕ್ರಮಗಳನ್ನು ಮಾಡಿಸ್ತಾ ಇದ್ರು. ಅದೇ ರೀತಿ ಈ ದಿನ ಇವತ್ತು ಮೇಲ್ಮರುವತ್ತೂರಿಗೆ ಹೋಗ್ಬೇಕಂದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ, ಇರಮ್ಮ, ಚಪರಮ್ಮ, ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜನ್ನು ಗೆಲ್ಸಿದ್ದೀರಿ ನೀವು. ನಿಮ್ಮ ಆಶೀರ್ವಾದ ಮಾಡಿ, ಆ ಆಶೀರ್ವಾದದಿಂದ ಇವತ್ತು ನೀವೆಲ್ಲರೂ ಆಶೀರ್ವಾದದಿಂದ ನಾನು MLA ಆಗಿದ್ದೀನಿ. ನೀವು ಚೆನ್ನಾಗಿರ್ಬೇಕು, ನಿಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ಊರವರು ನಮ್ಮ ತಾಲೂಕೆಲ್ಲ ಚೆನ್ನಾಗಿರ್ಬೇಕಂತೇಳಿ ಇವತ್ತು ಮೇಲ್ಮರುವತ್ತೂರು ದೇವಸ್ಥಾನಕ್ಕೆ ಆ ತಾಯಿ ದರ್ಶನ ಮಾಡ್ಕೊಳಕ್ಕೆ ಕಳಿಸ್ತಾ ಇದ್ದಾರೆ. ಅಂದ್ರೆ ಸುಮಾರು 7 ವರ್ಷಗಳಿಂದ ಕಳಿಸ್ತಾ ಇದ್ದಾರೆ. ಪ್ರತಿ ವರ್ಷನೂ ಸುಮಾರು 400-500 ಬಸ್ಗಳನ್ನು ಮುಳಬಾಗಿಲು ತಾಲೂಕಲ್ಲಿ ಕಳಿಸ್ತಾ ಇದ್ದಾರೆ. ಇವತ್ತು ಹಳ್ಳಿಗಳಲ್ಲಿ ಬಡವರು ಇರ್ತಾರೆ, ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ ಅಂತ ತಾಯರೆಲ್ಲ ಹೋಗಿ ಆ ದೇವ್ರ ದರ್ಶನ ಮಾಡ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಇವತ್ತು ಬಸ್ ಬಸ್ ಹಳ್ಳಿ ಹಳ್ಳಿಯಲ್ಲೇನೂ ಬಸ್ ಕಳಿಸ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಅವ್ರು ನಮ್ಗೆ ಸಿಕ್ಕಿರೋ ಅದೃಷ್ಟ ಅಂತ ಹೇಳಕ್ ಇಷ್ಟ. ಯಾಕೆ ಇಂಥ ಒಂದು ಹಳ್ಳಿಯಲ್ಲಿನೂ ಎಲ್ಲಾ ತಾಯಂದ್ರು, ಎಲ್ಲಾ ಮಕ್ಕಳು ದೇವ್ರ ದರ್ಶನ ಮಾಡ್ಕೊಂಡು ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಇವತ್ತು ಹೋಗ್ ಬರ್ತಾ ಅಂತ ನಮಗೆ ಒಂದು ಆಶೀರ್ವಾದ ಮಾಡಿರೋದು, ಆ ದೇವರ ಆಶೀರ್ವಾದ ನಮ್ಗೆ ಇದೆ. ಅದೇ ರೀತಿ ನಮ್ಗೆ ಇಷ್ಟು ಒಂದು ಎಲ್ಲಾ ದೇವಸ್ಥಾನ ಆಗ್ಲಿ, ಒಂದು ಮದುವೆ ಕಾರ್ಯಕ್ರಮ ಆಗ್ಲಿ, ಒಂದು ದೇವಸ್ಥಾನ ಇದಾಗ್ಲಿ, ಸ್ಕೂಲ್ ಮಕ್ಕಳದ್ದು ಸ್ಕೂಲ್ದೇ ಆಗ್ಲಿ, ಎಲ್ಲದಕ್ಕೂ ಅವ್ರ ಕೈಯಲ್ಲಾದಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಅವ್ರಿಗೆ ಕೂಡ ಸಹ ಆ ತಾಯಿ ಹತ್ರ ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಅವರು ಮತ್ತು ನಮ್ಮ ಶಾಸಕರು ಮತ್ತು ಕುಟುಂಬದವರು ಎಲ್ಲರೂ ಚೆನ್ನಾಗಿರ್ಬೇಕಂತೇಳಿ ನೀವೆಲ್ಲರೂ ಆ ದೇವ್ರ ಹತ್ರ ಒಂದು ಪ್ರಾರ್ಥನೆ ಮಾಡ್ಬೇಕು. ಅದೇ ರೀತಿ ನೀವು ಆ ದೇವಸ್ಥಾನಕ್ಕೆ ಹೋಗಿ, ಮಕ್ಕಳೆಲ್ಲ ಜೊತೆಲಿ ಇರ್ತಾರೆ, ಹುಷಾರಾಗಿ ಕರ್ಕೊಂಬರ್ಬೇಕು. ಲಕ್ಷಾಂತರ ಭಕ್ತಾದಿಗಳು ಇರ್ತಾರೆ. ಮತ್ತು ಆಮೇಲೆ ಅದು ಬಸ್ಸಲ್ಲಿ ಬಂದು ಕೂತ್ಕೊಂಡು ನಮ್ಮ ಪಕ್ಕದಲ್ಲಿರೋರು ಬಂದಿರೋ ಇಲ್ಲ ನೋಡ್ಕೊಂಡು ಕರ್ಕೊಂಡ್ ಬರ್ಬೇಕು. ಅದೇ ರೀತಿ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಬೇಕು, ಒಳ್ಳೆ ಮಳೆ ಬೀಳ್ಬೇಕು, ಒಳ್ಳೆ ಬೆಳೆ ಆಗ್ಬೇಕು, ಎಲ್ಲರೂ ನಾವು ರೈತರೆಲ್ಲ ಚೆನ್ನಾಗಿರ್ಬೇಕಂತೇಳಿ ಆ ದೇವಸ್ಥಾನ ಹತ್ರ, ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ನಾವು ಚೆನ್ನಾಗಿರ್ಬೇಕು, ನಮ್ಮೂರು ಚೆನ್ನಾಗಿರ್ಬೇಕು, ನಮ್ಮ ತಾಲೂಕು ಚೆನ್ನಾಗಿರ್ಬೇಕಂತೇಳಿ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಎಲ್ಲರೂ ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೇಕಂತೇಳಿ ಇದಂತೆ. ಇದಕ್ಕೆ ಕಾರ್ಯಕ್ರಮಕ್ಕೆ ನಮ್ಮ ರವಿ ಅವರು ಕರೆಸಿ ಒಂದು ಬಸ್ ಚಾಲನೆಯನ್ನ ಮಾಡಿದಂತ ಅವ್ರಿಗೂ ನಿಮ್ಮೆಲ್ಲರ ಆಶೀರ್ವಾದ ರವಿ ಮೇಲೆ ಇರಬೇಕು. ಅದೇ ರೀತಿ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ನೀವು ಇವತ್ತು ಆಶೀರ್ವಾದ ಮಾಡೋದ್ರಿಂದ MLA ಆದ್ರು. ಅದೇ ರೀತಿ ಬರೋ ದಿನಗಳಲ್ಲಿ ಕೂಡ ಸಹ ಅವ್ರಿಗೆ ಆಶೀರ್ವಾದ ಮಾಡಿ ಹೆಚ್ಚಿನ ಅಧಿಕಾರ ಅವ್ರು ಕೊಟ್ರೆ ನಿಮ್ಮ ಜೊತೆಯಲ್ಲಿ, ನಮ್ಮ ಜೊತೆಯಲ್ಲಿದ್ದು ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿಸ್ಕೋಬಹುದು ಅಂತೇಳಿ ಇವತ್ತು ನಾಲ್ಕು ಮಾತು ಮಾತಾಡ್ಕೊಂಡ ಎಲ್ರಿಗೂ ನಮಸ್ಕಾರ ಸರ್. ಜೈ ಹಿಂದ್, ಜೈ ಓಂ. ఆరాంగా పోయి ఆరాంగా రండి, నిదానంగా దేవుని దర్శనం చేసుకోండి. అయితే రెండు గిట్టాలు కూడా దర్శనం చేయండి. అందరూ బాగుండాలా, మన ఊరు బాగుండాలా, మన ఈ పల్లె అంతా అందరూ బాగుండాలని చెప్పేసి దేవుని దగ్గర అదే అందరూ బాగుండాలని, అందరూ బాగుండాలని మనం చేసుకోవాలని. సరే.